ವೇದಿಕೆಯ ಮೇಲಿರುವಂತಹ ಪೂಜ್ಯರೇ ಮತ್ತು ಈ ಊರಿನ ಗಣ್ಯಮಾನ್ಯರೇ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಬಳಗವೇ, ಖಜೂರಿ ಊರಿನ ಹಿರಿಯರೇ, ತಾಯಂದಿರೇ, ಸಹೋದರಿಯರೇ ಮತ್ತು ಆತ್ಮೀಯ ಗೆಳೆಯರೇ, ಇವತ್ತು ಇಡೀ ವಿಶ್ವದಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಇಡೀ ವಿಶ್ವವೇ ಸುಮಾರು 193 ದೇಶದಲ್ಲಿ ಈ ಆಚರಣೆ ಆಗ್ತಾ ಇದೆ. 193. ಬಹುಶಃ ಜಗತ್ತಿನಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಬೇರೆ ದೇಶಗಳಲ್ಲಿ ಆ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಗೌರವವನ್ನು ಕೊಟ್ಟು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದು ಬಹಳ ಕಡಿಮೆ ಮತ್ತು ರಿಯರ್. ಎಲ್ಲೂ ಸಿಗಂಗಿಲ್ಲ ಇಷ್ಟು ಜನ ಇಷ್ಟು ದೇಶಗಳಲ್ಲಿ ಆಚರಣೆ ಮಾಡುವಂಥ. ಹಾಗಾಗಿ ನಾವೆಲ್ಲ ಯಾಕೆ ಆಚರಣೆ ಮಾಡ್ತಾ ಇದೀವಿ? ನಾನು ಇಲ್ಲಿ ನಿಲ್ಲೋದಕ್ಕೂ ಮತ್ತೆ ನೀವು ಕುರ್ಚಿ ಮೇಲೆ ಕೂರೋದಕ್ಕೂ ನಾವು ಚೆನ್ನಾಗಿರುವಂತ ಡ್ರೆಸ್ ಹಾಕೋದಕ್ಕೂ ಬಾಬಾ ಸಾಹೇಬ್ ಹೇಗ್ ಕಾರಣ ಅಂತ ಒಂದು ಮಾತಿನಿಂದ ನಾನು ಪ್ರಾರಂಭ ಮಾಡ್ತಾ ಹೋಗ್ತೇನೆ. रुतबा मेरे सर को तेरे संविधान से मिला, रुतबा मेरे सर को तेरे संविधान से मिला, ये सम्मान भी मेरे को तेरे संविधान से मिला। रुतबा मेरे सर को तेरे संविधान से मिला, ये सम्मान भी मेरे को तेरे संविधान से मिला। औरों को तो मिला होगा किस्मत से, औरों को तो मिला होगा किस्मत से, हम सबको किस्मत भी तेरे संविधान से मिला, हम सबको किस्मत भी तेरे संविधान से मिला ಎನ್ನುವಂತ ಮಾತಿನೊಂದಿಗೆ ನಾನು ಖಜೂರಿ ಊರಿಗೆ ಬರಬೇಕಾದ್ರೆ ನೋಡಿ, ಮೊದಲಿಗೆ ಖಜೂರಿ ಊರು ಪ್ರಾರಂಭವಾಗುವಂಥದ್ದು ವಿವೇಕಾನಂದನವರ ಸ್ಟ್ಯಾಚ್ಯೂ ಒಂದಿಗೆ ಪ್ರಾರಂಭವಾಗುತ್ತೆ. ವಿವೇಕಾನಂದರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, "Take risk, if you win you can lead, if you lose you can guide" ಅಂತ ಹೇಳ್ತಾರೆ. ನೀನು ರಿಸ್ಕ್ ತಗೊಂಡಿರು ಜೀವನದಲ್ಲಿ, ಗೆದ್ರೆ ಮಾರ್ಗದರ್ಶಕನಾಗು, ಸೋತ್ರೆ ತಿಳಿ ಹೇಳಕ್ಕೆ ಸಾಧ್ಯ ಆಗುತ್ತೆ, ಇದು ಸರಿ ಇಲ್ಲ ದಾರಿ ಅಂತ ಹೇಳೋದಕ್ಕೆ ಅಂತ. ಅದನ್ನ ದಾಟಿ ಮುಂದೆ ಬಂದಾಗ ಬಸವಣ್ಣನವರನ್ನ ಕಾಣ್ತೀವಿ ನಾವು ಸೆಂಟ್ರಲ್ಲಿ. ನಿನ್ನೆ 891ನೇ ಹುಟ್ಟುಹಬ್ಬವನ್ನ ಇಡೀ ಕರ್ನಾಟಕದಾದ್ಯಂತ ಮತ್ತು ದೇಶದಾದ್ಯಂತ ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಸಮಾನತೆಯ ಸಮ ಸಮಾಜವನ್ನ ಕಟ್ಟುವಂತ ಕನಸನ್ನ ಕಂಡು ಇಡೀ ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ ಮೊದಲ ಪಾರ್ಲಿಮೆಂಟ್ ಅನ್ನ ಮಾದರಿಯನ್ನು ಕೊಟ್ಟಂತ ಮಹಾತ್ಮ ಬಸವೇಶ್ವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ. ಇವತ್ತು ವಿಶೇಷವಾದಂತ ದಿನ, 11ನೇ ತಾರೀಕು ಮೇ 11, 1885ಕ್ಕೆ, ಸಾರಿ, 1800.